ಈ ಒಂದು ಸಭಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮೊಂದಿಗೆ ಕೂಡಿಕೊಳ್ಳಲಿದ್ದಾರೆ ವಿದ್ವಾನ್ ಡಾಕ್ಟರ್ ಸತ್ಯಕೃಷ್ಣ ಭಟ್ ಮಂಗಳೂರು, ಹಾಗೇನೆ ಡಾಕ್ಟರ್ B R Shetty, ಹಾಗೇನೆ ವಾಗಿ ವಿನಂತಿಯನ್ನು ಮಾಡ್ಕೊಳ್ತಾರೆ. ಜೋರಾದ ಚಪ್ಪಾಳೆ ಬರಬೇಕು ಬಂಧುಗಳೇ. ಹಾಗೇನೆ ಅಧ್ಯಕ್ಷರು ಕೂಡ ಅವರೊಂದಿಗೆ ಕೂಡಿಕೊಳ್ಬೇಕು. ನಮ್ಮ ಈ ಸಮಿತಿಯ ಸಂಚಾಲಕರಾಗಿರುವಂತಹ ಸುಗಂಧ ರಾಜ್ ಬೇಕಲ್ ಅವರು ಅವರಿಗೆ ಸ್ಮರಣಿಕೆ ಹಾಗೂ ಶಾಲನ್ನ ನೀಡಿ ಗೌರವಿಸ್ತಾ ಇದ್ದಾರೆ. ಸರ್, ನಿಮ್ಮ ಸಹಕಾರ ಭಕ್ತಿಪೂರ್ವಕವಾದ ಈ ಒಂದು ಸಂದರ್ಭ ಇನ್ನಷ್ಟು ಇನ್ನಷ್ಟು ಮತ್ತಷ್ಟು ನಮ್ಮೊಂದಿಗೆ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಧನ್ಯವಾದಗಳು. ಇದೀಗ ಮುಂದಿನ ಎರಡು ಮಾತುಗಳಿಗಾಗಿ ವೇದಿಕೆಯ ಮುಂಭಾಗಕ್ಕೆ ನಮ್ಮೆಲ್ಲರ ಹಿರಿಯ.
ಅಧ್ಯಕ್ಷರೇ, ತುಂಬ ಉಪಕಾರ, ಇಷ್ಟೊಂದು ಮರ್ಯಾದೆ ಕೊಟ್ಟು ನನ್ನ ಕರೆಸಿದ್ದಕ್ಕೋಸ್ಕರ ನಾನು ತುಂಬ ಆಭಾರಿಯಾಗಿದ್ದೇನೆ. ಮತ್ತು ನಮ್ಮೆಲ್ಲರ ಒಂದು ಭಗಿನಿಯರೇ, ಇಲ್ಲಿರುವ ನನ್ನ ಎನ್ ಎಂ ಸಿ ಮೂಲದ ಯಾರು ಕಾರ್ಯಕರ್ತರಲ್ಲಿದ್ದಾರೆ, ಒಂದು ನಮ್ಮ ನಮಸ್ಕಾರ ಹಾಕಿ ಹೋದರು, ಅವರಿಗೂ welcome ಮಾಡಿಕೊಂಡು, ಮತ್ತು ಇಲ್ಲಿ ಸ್ಟೇಜಲ್ಲಿದ್ದ ಕೃಷ್ಣ ಪಾಲೆಮಾರ್, ಕುಮಾರ್ ಕೋಟ್ಯಾನ್ ಮತ್ತು ಎಲ್ಲ ಗಣ್ಯರಿಗೂ ನಮಸ್ಕರಿಸಿ ಈ ಒಂದು Ganeshotsavada ಸಮಾರಂಭಕ್ಕೆ ನಾನು ಕರೆಸಿದ್ದಕ್ಕೆ ನಿಮಗೆಲ್ಲ ಉಪಕಾರ ಮಾಡಬೇಕು.
ಒಂದು ವಿಷಯ ಎಲ್ಲರಿಗೂ ಮಾತ್ರ ಖುಷಿ ಆಗ್ತದೆ ಅಂತಂದರೆ, ನಾನು ಬಂದದ್ದು ಎಲ್ಲರಿಗೂ ಖುಷಿಯಾಗಿದೆ. ಯಾಕೆಂದರೆ ಏನ ಕಾರಣದಲ್ಲಿ ಹೋಗಿದ್ದಾನೆ, ಎಲ್ಲಿದ್ದಾನೆ ಅಂತ. ನನಗೆ ಇದು ನನ್ನ ತವರೂರು, ಇದು ನನ್ನ ಕರ್ಮಭೂಮಿ, ಇದು ನನ್ನ ಎಲ್ಲ ಅಂತ ಇರುವಾಗ ಇಲ್ಲಿ ಬಂದು ಇನ್ನಷ್ಟು ಉದ್ದೀರ್ಣವಾಗಿ ಇನ್ನಷ್ಟು ಉತ್ತೇಜನದಿಂದ ಬೇರೆ ಕಂಪನಿ ಮಾಡಿಕೊಂಡು ಇನ್ನೂ ಒಳ್ಳೆಯದಾಗಿ ಆಗುವ ಕಾಂಟ್ರಿಬ್ಯೂ ಕಮ್ಯುನಿಟಿ ಎಷ್ಟು ಎಷ್ಟಾಗ್ತದೆ ಅಷ್ಟು ಸಹಾಯ ಮಾಡುವ. ಇನ್ನು ಇದೇ Ganeshotsava ಫಸ್ಟಿಗೆ ನನಗೆ ಇನ್ನೂ ನೆನಪುಂಟು, ನಾನು ಅದಕ್ಕೆ ಮೂಲದ ಕಾರಣ ಆಗಿದ್ದೇನೆ ಮಾಡಲಿಕ್ಕೆ. ಹಾಗೆ ಇನ್ನೂ ಕೂಡ ಮಾಡುವ ಅಂತ ಹೇಳ್ಕೊಂಡು ಎಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರ ತಿಳಿಸಿ ಎರಡು ಮಾತನ್ನು ಉಮಾನಾಥ್ ಕೋಟ್ಯಾನ್ರವರು ಮಾತಾಡ್ತಾರೆ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಸ್ಪೆಷಲಿ ಬಂದದ್ದು ಉಮಾನಾಥ್ ಕೋಟ್ಯಾನ್ ಬರ್ತಾರೆ, ಕೃಷ್ಣ ಪಾಲೇಮರ್ ಬರ್ತಾರೆ, ನಮ್ಮ ಊರಿನವ್ರು ಬರ್ತಾರೆ, ನಿಮಗೆಲ್ಲ welcome ಮಾಡ್ಬೇಕಂತ ನಿನ್ನ ಎಲ್ಲರಿಗೂ ನಮ್ಮ ನಮಸ್ಕಾರ. ನನ್ನ ಇಬ್ಬರು ಮಿತ್ರರಿದ್ದಾರೆ ಇಲ್ಲಿ, ಒಂದು ಮನೀಶ್ ಅಂತ ಮತ್ತು ವರುಣ್ ಅಂತ. ಅವರು ದೊಡ್ಡ ರಿಯಲ್ ಎಸ್ಟೇಟ್ ಕಂಪನಿ ಮಾಡ್ತಾರೆ ಅಬುಧಾಬಿಯಲ್ಲಿ. ಅವರನ್ನು ಕಳಿಸಿದ್ದೇನೆ ಇವತ್ತಿಗೆ. ಯಾಕೆಂದರೆ ಎಲ್ಲ ನೋಡಿ, ನಮ್ಮ real estate tycoon mister Krishna Palemar ಇದ್ದಾರೆ, ಉಮಾನಾಥ್ ಕೋಟ್ಯಾನ್ ಇದ್ದಾರೆ, ಇಲ್ಲಿ ಅವರಿದ್ದಾರೆ. ಇವರಿಗೆಲ್ಲ ಒಂದು ಆಶೀರ್ವಾದ ಕೊಡಬೇಕು ಅಂತ ಹೇಳ್ಕೊಂಡು.
ಧನ್ಯವಾದಗಳು ಸರ್. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಬಹಳಷ್ಟು ದೂರದಿಂದ ನಮ್ಮೊಂದಿಗೆ ಕೂಡಿಕೊಂಡಿದ್ದೀರಿ. ನಿಮಗೆ ನಮ್ಮ ಈ ಸಮಿತಿಯ ಪರವಾಗಿ ಹೃದಯ ಸ್ಪರ್ಶಿ.